ಮಹರ್ಷಿ ವಾಲ್ಮೀಕಿ ಜಯಂತಿ ಕಾರ್ಯಕ್ರಮವನ್ನು ದಿನಾಂಕ 12/10/2025ರಂದು ಅತ್ಯಂತ ಅದ್ದೂರಿಯಾಗಿ ಆಚರಣೆ ಹಾಗೂ ಜಯಂತಿ ದಿನವೇ ಮಹರ್ಷಿ ವಾಲ್ಮೀಕಿ ಭವನ ಉದ್ಘಾಟನೆ, ಪ್ರತಿಭಾವಂತ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಆಯೋಜನೆ ಮಾಡಲಾಗುವುದು ಎಂದು ತಹಶೀಲ್ದಾರ್ ಮನೀಶ್ ಎನ್ ಪತ್ರಿ ತಿಳಿಸಿದ್ದಾರೆ. ಪಟ್ಟಣದ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ವಾಲ್ಮೀಕಿ ಜಯಂತಿ ಪೂರ್ವಭಾವಿ ಸಭೆಯನ್ನ ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ಹಾಗೂ ವಾಲ್ಮೀಕಿ ಕ್ಷೇಮಾಭಿವೃದ್ಧಿ ಸಂಘದಿಂದ ಏರ್ಪಡಿಸಿದ್ದ ವಾಲ್ಮೀಕಿ ಜಯಂತಿ ಪೂರ್ವಭಾವಿ ಸಭೆಯಲ್ಲಿ ಮಾತನಾಡಿ, ಮಹರ್ಷಿ ವಾಲ್ಮೀಕಿ ಜಯಂತಿಯನ್ನು ಸರ್ಕಾರಿ ಆದೇಶದಂತೆ 7/10/2025ರಂದು ತಾಲೂಕಾ ಆಡಳಿತದಿಂದ ತಾಲೂಕಾ ಪಂಚಾಯಿತಿ ಸಭಾಂಗಣದಲ್ಲಿ ಸರಳವಾಗಿ ಆಚರಣೆ ಮಾಡಲಾಗುವುದು. ನಂತರ ಅಕ್ಟೋಬರ್ 12ರಂದು ಶಾಸಕರ ಅಧ್ಯಕ್ಷತೆಯಲ್ಲಿ ಸರ್ಕಾರಿ ಬಾಲಕಿಯರ ಶಾಲಾ ಆವರಣದ ಅಥವಾ ವಾಲ್ಮೀಕಿ ಭವನದಲ್ಲಿ ತಾಲೂಕು ಆಡಳಿತ ಮತ್ತು ಸಮುದಾಯದ ಮುಖಂಡರಿಂದ ಅದ್ದೂರಿಯಾಗಿ ಆಚರಣೆ ಮಾಡಲಾಗುವುದು ಎಂದು ತಿಳಿಸಿದ್ದಾರೆ. ನಂತರ ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಬೂರುಗುಡು ಮಠ ನಂತರ ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಬೂರಗ ಮಡುಗು ನರಸಿಂಹಪ್ಪ ಮಾತನಾಡಿ, ಅಕ್ಟೋಬರ್ 12ರಂದು ಸುಮಾರು 10,000 ಜನರೊಂದಿಗೆ ಅತ್ಯಂತ ಅದ್ದೂರಿಯಾಗಿ ಆಚರಣೆ ಮಾಡಲು ಈಗಾಗಲೇ ನಮ್ಮ ವಾಲ್ಮೀಕಿ ಕ್ಷೇಮಾಭಿವೃದ್ಧಿ ಸಂಘದಿಂದ ತೀರ್ಮಾನಿಸಿದ್ರೆ ಅವತ್ತೇ 2 ಕೋಟಿ ವೆಚ್ಚದ ವಾಲ್ಮೀಕಿ ಭವನದ ಉದ್ಘಾಟನೆ ಮಾಡಲು ಶಾಸಕ ಎಸ್ಎನ್ ಸುಬ್ಬಾರೆಡ್ಡಿ ತಿಳಿಸಿದ್ದಾರೆ. ಸಿದ್ಧರಿದ್ದಾರೆ. ಭವನದ ಕಾಮಗಾರಿಗೆ ಶಾಸಕರು ಇನ್ನೂ 4 ಕೋಟಿ ಅನುದಾನ ನೀಡಿದ್ದಾರೆ. ಆ ಅನುದಾನದಲ್ಲಿ ಕಲ್ಯಾಣ ಮಂಟಪವನ್ನು ನಿರ್ಮಾಣ ಮಾಡಲಾಗುವುದು. ಸಮುದಾಯದ ಎಲ್ಲ ಮುಖಂಡರು ವಾಲ್ಮೀಕಿ ದೇವಾಲಯದಲ್ಲಿ ಮಹರ್ಷಿ ವಾಲ್ಮೀಕಿ ಅವರಿಗೆ ಪೂಜೆ ಸಲ್ಲಿಸಿ ನಂತರ ಮುಖ್ಯ ರಸ್ತೆಯಲ್ಲಿ ಮೆರವಣಿಗೆ ನಡೆಸಿ ವಾಲ್ಮೀಕಿ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿ ವೇದಿಕೆ ಕಾರ್ಯಕ್ರಮಕ್ಕೆ ತೆರಳಲಾಗುವುದು ಎಂದರು. ಈ ಸಂದರ್ಭದಲ್ಲಿ ಸಮಾಜ ಕಲ್ಯಾಣ ಇಲಾಖೆ ಸಹಾಯಕಿ ನಿರ್ದೇಶಕಿ ಜೆಸಿ ಮಂಜುಳಾ, ವ್ಯವಸ್ಥಾಪಕ ನಾಗರಾಜು, ಕ್ಷೇತ್ರ ಸಮನ್ವಯಾಧಿಕಾರಿ ಆರ್ ವೆಂಕಟರಾಮಪ್ಪ, ಬೆಸ್ಕಾಂ ಇಲಾಖೆಯ ಎಇ ರಮೇಶ್ ಬಾಬು, ಪಶುವೈದ್ಯ ಇಲಾಖೆಯ ಸಹಾಯಕ ನಿರ್ದೇಶಕ ಡಾಕ್ಟರ್ ಕೃಷ್ಣಮೂರ್ತಿ, ಶಿಶು ಅಭಿವೃದ್ಧಿ ಯೋಜನಾಧಿಕಾರಿ ರಾಮಚಂದ್ರಪ್ಪ, ಸಾಕ್ಷರತಾ ಶಿವಪ್ಪ, ವಾಲ್ಮೀಕಿ ಸಂಘದ ಅಧ್ಯಕ್ಷ ಮರಿಯಪ್ಪ, ಉಪಾಧ್ಯಕ್ಷ ನರಸಪ್ಪ, ಮುಖಂಡರಾದ ಅಶ್ವಥಪ್ಪ, ಎಂಸಿ ನಂಜುಂಡಪ್ಪ, ರವಿ, ಗೂಳೂರು ಬಾಬು, ಲಕ್ಷ್ಮೀನಾರಾಯಣ, ನಲ್ಲೆಮಲ್ಲೆಪಲ್ಲಿ ನಾಗರಾಜು, ಮೂರ್ತಿ, ಅಮರಪ್ಪ, ದಲಿತ ಮುಖಂಡ ಜಿ ಮೂರ್ತಿ ಹಾಜರಿದ್ದರು. Bureau report Ravindra, NKS TV 4, Bagepalli.
ಭವನ ಆಲ್ರೆಡಿ ನಿರ್ಮಾಣ ಆಗಿರೋದ್ರಿಂದ ಭವನನ ಇನಾಗ್ರೇಷನ್ ಮಾಡಬೇಕು ಅಂತಂದ್ಬಿಟ್ಟು ಸಮುದಾಯದವರ ಒಂದು ಆಸೆ ಇದೆ. ಅದ್ರ ಪ್ರಕಾರ 12ನೇ ತಾರೀಕಿಗೆ ವಿಜೃಂಭಣೆಯಿಂದ ಆಚರಿಸಬೇಕು ಅಂತಂದ್ಬಿಟ್ಟು ಕೂಡ ನಾವು ಕ್ರಮ ವಹಿಸಿದೀವಿ. ಅದೇ ರೀತಿ ನಾವು ಫಸ್ಟ್ ಬಂದು ದೇವಸ್ಥಾನದಲ್ಲಿ ಪೂಜೆ ಇರುತ್ತೆ, ಅದಾದ್ಮೇಲೆ ವಿಜೃಂಭಣೆಯಿಂದ ಒಂದು ಗ್ರ್ಯಾಂಡ್ ಆಗಿರುವಂತಹ ಒಂದು ಮೆರವಣಿಗೆ ಇರುತ್ತೆ, ಅದಾದ್ಮೇಲೆ ಭವನದಲ್ಲಿ ವೇದಿಕೆ ಕಾರ್ಯಕ್ರಮ ಇರುತ್ತೆ. ಅವತ್ತು ವಿಶೇಷವಾಗಿ ಸಮುದಾಯದ ವತಿಯಿಂದ ಏನು ಪುರಸ್ಕಾರ ಒಂದು ಆಯೋಜನೆ ಆಗಿದೆ. ಜೊತೆಗೆ ಮೆರವಣಿಗೆಯಲ್ಲೂ ಕೂಡ ಸಮುದಾಯದ ಪಾರ್ಟಿಸಿಪೇಷನ್ ಇರೋದ್ರಿಂದ ಬಹಳಷ್ಟು ವಿಜೃಂಭಣೆಯಿಂದ ಬರುವ ಸಾಧ್ಯತೆ ಇದೆ. ಸೊ ಇಷ್ಟು ಅರೇಂಜ್ಮೆಂಟ್ಸು ಆಗಿದೆ.
జయంతిని మనమంతా కూడా చాలా విజృంభణగా చేయాలి. భవన ఉద్ఘాటన ఉంది కాబట్టి చాలా గ్రాండ్గా చేయాలంతా కూడా డిస్కస్ చేసి దానికి ఇప్పుడు ఆ ఒక దీంతోనే సుమారు 100 పల్లకీలు చేయాలని, మళ్ళీ కలశాలు కూడా సుమారు అంతా 3000 మంది పైగా ఆడవాళ్ళ చేత కలశాలు పంపించాలని అంత తీర్మానమయ్యా. ఆ ఒక దీంతోనే ఇప్పుడు దయచేసి మీరు మాకు 12వ తారీఖు మన ఏమో 7వ తారీఖు మన గవర్నమెంట్ ప్రకారం ఏముందో ఆల్రెడీ ఆఫీసులు అంతా కూడా సింపుల్గా పూజ చేసుకున్నాము. గ్రాండ్గా మనము 12వ తారీఖు మన తాలూకుకి వాల్మీకి జయంతి.
ಸಂತೋಷದಿಂದ ಮತ್ತು ಬಹಳ ಯಶಸ್ವಿಯಾಗಿ ನಮ್ಮ ಒಂದು ವಾಲ್ಮೀಕಿ ಸಮುದಾಯದ ಒಂದು ಅವರ ಜೊತೆಗೆ ಸೇರಿಕೊಂಡು ನಮ್ಮ ತಾಲೂಕು ಆಡಳಿತ ಮತ್ತು ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟಿಂದ ಈಗ ಕೆಲವೊಂದೊಂದು ವಾಲ್ಮೀಕಿ ಜಯಂತಿಯ ಪೂರ್ವಭಾವಿ ಸಭೆಯನ್ನು ಬಹಳ ಯಶಸ್ವಿಯಾಗಿ ಮಾಡಿಕೊಟ್ಟಿದ್ದಾರೆ. ಸಮುದಾಯದವರು ಕೂಡ ಬಹಳಷ್ಟು ಚೆನ್ನಾಗಿ ಕೋಆಪರೇಷನ್ ಕೊಟ್ಟಿದ್ದಾರೆ. ಈಗ ಇದು ಎರಡು ತರವಾಗಿ 7ನೇ ತಾರೀಕು ಬಂದು ನಮ್ಮ ಗೌರ್ಮೆಂಟ್ ಗೈಡ್ಲೈನ್ಸ್ ಪ್ರಕಾರ ನಮ್ಮ ಒಂದು TPS ಸಭಾಂಗಣದಲ್ಲೇ ನಾವು ಅರೌಂಡ್ 300 ಮೆಂಬರ್ಸು ಎಲ್ಲ ವಾಲ್ಮೀಕಿ ಸಮುದಾಯದವರು ಮತ್ತು ಬೇರೆ ಸಮುದಾಯದವರು ಎಲ್ಲರೂ ಸೇರಿಕೊಂಡು ಜಯಂತಿನ ಆಚರಿಸ್ಬೇಕು ಅಂತ ಅಂದ್ಬಿಟ್ಟು ನಿರ್ಣಯವಾಗಿದೆ ಆಸ್ ಪರ್ ಗೌರ್ಮೆಂಟ್ ನಾರ್ಮ್ಸ್. ಮೊದಲನೇದಾಗಿ ಬಂದು ದೇವಸ್ಥಾನದಲ್ಲಿ ಪೂಜೆ ಇರುತ್ತೆ, ಅದು ಬಂದು 10:30ಗೆ ಇರುತ್ತೆ. ಅದಾದ ಮೇಲೆ ವಾಲ್ಮೀಕಿ ಸ್ಟ್ಯಾಚು ಮತ್ತೆ ಡಾಕ್ಟರ್ BR Ambedkar ಅವರ ಸ್ಟ್ಯಾಚುಗೆ ಮಾಲಾರ್ಪಣೆ 11 ಗಂಟೆಗೆ ಇರುತ್ತೆ. ಅದಾದ್ಮೇಲೆ ಸ್ಥಳ TPS ಸಭಾಂಗಣದಲ್ಲಿ 11:30ಗೆ ವೇದಿಕೆ ಕಾರ್ಯಕ್ರಮ ಸ್ಟಾರ್ಟ್ ಆಗುತ್ತೆ. ಇಲ್ಲಿ ಲಘುಪಹಾರದ ವ್ಯವಸ್ಥೆ ಕೂಡ ಇರುತ್ತೆ. ಹಾಗೂ ಎಲ್ಲ ಇದರ ಜೊತೆಗೆ ಇನ್ಸ್ಟ್ರಕ್ಷನ್ಸ್ ನಾವು ಯಾವ ರೀತಿ ಕೊಟ್ಟಿದ್ದೀವಿ ಅಂದರೆ, 7ನೇ ತಾರೀಕು ಎಲ್ಲ ತಾಲೂಕು ಕಚೇರಿಗಳಲ್ಲಿ, ಎಲ್ಲ ಪಂಚಾಯತಿ ಕಚೇರಿಗಳಲ್ಲಿ ಹಾಗೂ ಎಲ್ಲಿ ಸ್ಕೂಲ್ಸ್ ಓಪನ್ ಇರುತ್ತೋ ಆ ಸ್ಕೂಲ್ಸ್ಗಳಲ್ಲಿ ಏನು ಮಾಡಬೇಕು ಅಂತಂದರೆ ಶ್ರೀ ವಾಲ್ಮೀಕಿ ಮಹರ್ಷಿ ಅವರ ಜಯಂತಿನ ಆಚರಿಸಬೇಕು ಅಂತಂದ್ಬಿಟ್ಟು ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀವಿ. ಅದು ಸಿಂಪಲ್ ಆಗಿ ಇರುತ್ತೆ.